ರಾಮನಿಗೆ ಬಹಳ ಖುಷಿಯಾಗಿಬಿಟ್ಟೈತಿ, ಹೇಳಿಕೊಳ್ಳಲಾರದಷ್ಟು ಖುಷಿಯಾಗಿಬಿಟ್ಟೈತಿ. ಯಾಕಂದ್ರೆ ಸೀತಾದೇವಿ ಅಪಹರಣ ಆಗಿ ಭಾಳ ದಿನ ಆಗಿತ್ತು, ಭಾಳ ದಿನ ಆಗಿಬಿಟ್ಟಿತ್ತು. ಕಾಡಿನ್ಯಾಗ ಅಲೆದು ಅಲೆದು ಸುಸ್ತಾಗಿ ಹೋಗಿಬಿಟ್ಟಿತ್ತು. ಆ ಸುಸ್ತಾದಂಥ ಸಂದರ್ಭದೊಳಗೆ ರಾಮನಿಗೆ ಕೆಲವೊಂದಿಷ್ಟು ಆಭರಣ ಸಿಕ್ಕಿದ್ವು. ಆ ಆಭರಣಗಳು ಹ್ಯಾಂಗ ಸಿಕ್ಕಿದ್ವು ಅಂದ್ರೆ, ಸೀತಾದೇವಿಯನ್ನ ರಾವಣ ಅಪಹರಿಸ್ಕೊಂಡು ಹೋದಂಥ ಸಂದರ್ಭದೊಳಗ ಸೀತಾಮಾತೆ ನನ್ನ ಗಂಡ ನನ್ನ ರಾಮ ಏನಾದರೂ ಈ ಕಡೆ ಬಂದಾಗ ಅವನಿಗೆ ಗುರುತು ಸಿಗಲಿ ಅಂತೇಳಿ ತನ್ನ ಆಭರಣಗಳೆಲ್ಲ ಬಿಚ್ಚಿಕೊಂಡು ಬಿಚ್ಚೋಗುದು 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 ಹೋಗ್ತಾ ಇದ್ಲು. ಅವುಗಳನ್ನು ಯಾವ ಜಾಗದಲ್ಲಿ ಬಿಚ್ಚಿ ಹೋಗಿದ್ಲೋ ಅದೇ ಜಾಗಕ್ಕೆ ರಾಮ ಬಂದಿದ್ದ. ಎಲ್ಲ ಆಭರಣಗಳನ್ನ ತಗೊಂಡು ತಗೊಂಡು ಖುಷಿಯಿಂದ ತಗೊಂಡು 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 ಎಲ್ಲನೂ ಒಂದು ಗಂಟಿನೊಳಗೆ ಹಾಕ್ಕೊಂಡು ಓಡೋಡಿ ಬಂದ, ಓಡೋಡಿ ಬಂದ. ಎಲ್ಲಿ ಬಂದ? ತಮ್ಮ ಲಕ್ಷ್ಮಣನ ಹತ್ರ ಬಂದ. ಲಕ್ಷ್ಮಣ, ಏ ಲಕ್ಷ್ಮಣ, ನಾವು ಇಷ್ಟು ದಿನ ಈ ಕಾಡಿನೊಳಗೆ ಯಾರನ್ನು ಹುಡುಕ್ತಾ ಇದ್ವೋ, ಸೀತಾದೇವಿಯನ್ನು ಹುಡುಕ್ತಾ ಇದ್ವೋ, ಆ ಸೀತಾದೇವಿ ಇಲ್ಲೇ ಇದ್ದಾಳೆ ಅನ್ನಂಥ ಕುರುಹಿಗೆ ಕೆಲವು ಕೆಲವು ಆಭರಣಗಳು ಸಿಕ್ಕಿದಾವು, ನನ್ನ ಸೀತಾದೇವಿಯ ತೊಡ್ತಾ ಇರತಕ್ಕಂಥ ಆಭರಣಗಳು ಸಿಕ್ಕಿದಾವು ಅಂದ. ರಾಮ ತಮ್ಮನಿಗೆ ಲಕ್ಷ್ಮಣಿಗೆ, ನೋಡು ಇಗೋ ಇಲ್ಲೇ ಸಿಕ್ಕಿದಾವೆ ನೋಡು, ನನ್ನ ಸೀತಾದೇವಿ ಕೊರಳಿಗೆ ಧರಿಸ್ತಾ ಇದ್ದಲ್ಲ ಆ ಚೈನ್ ಸರ ನೋಡು ಅಂದ. ಲಕ್ಷ್ಮಣ ಸುಮ್ಮನೆ ಇದ್ದ. ನೋಡು ನನ್ನ ಸೀತಾದೇವಿ ತೋಳಿಗಾಗ್ತಿದ್ದ ತೋಳು ಬಂದಿ ನೋಡು ಅಂದ. ಲಕ್ಷ್ಮಣ ಸುಮ್ಮನೆ ಇದ್ದ. ನೋಡು ನನ್ನ ಸೀತಾದೇವಿ ಸೊಂಟಕ್ಕೆ ಕಟ್ತಿದ್ದ ಡಾಬು ಸೊಂಟಪಟ್ಟಿ ನೋಡು ಅಂತ ತೋರಿಸ್ದ. ಲಕ್ಷ್ಮಣ ಸುಮ್ಮನೆ ಇದ್ದಾನೆ. ಆಮೇಲೆ ರಾಮ ಕಾಲಿಗೆ ಹಾಕಿರ್ತಕ್ಕಂತಹ ಕಾಲುಂಗ್ರ ತೋರಿಸ್ತಾ, ನೋಡು ನನ್ನ ಸೀತಾದೇವಿ ತೊಡ್ತಕ್ಕಂತಹ ಕಾಲುಂಗ್ರ ನೋಡು ಅಂದಾಗ, ಆವಾಗ ಲಕ್ಷ್ಮಣ ನೋಡಿ ಕಾಲುಂಗ್ರ ನೋಡಿ ಹೇಳ್ದ, ಹೌದಣ್ಣ, ಈ ಕಾಲುಂಗ್ರನೇ ನನ್ನ ಅತ್ತಿಗೆಯವು ಸೀತಾಮಾತೆಯವು ಅಂದ. ಅಂದಾಗ ರಾಮ ಕೇಳ್ದ, ಏನು ಲಕ್ಷ್ಮಣ, ಕೊರಳಲ್ಲಿರೋ ಸರ ಗೊತ್ತಾಗ್ಲಿಲ್ಲ, ತೋಳಿಗೆ ಹಾಕ್ತಿದ್ದ ತೋಳ ಬಂದೆ ಗೊತ್ತಾಗ್ಲಿಲ್ಲ, ಸೊಂಟಕ್ಕೆ ಕಟ್ಟಿದ ನಡುಪಟ್ಟಿ ಗೊತ್ತಾಗ್ಲಿಲ್ಲ, ಡಾಬು ಗೊತ್ತಾಗ್ಲಿಲ್ಲ, ಕಿವಿಗೆ ಹಾಕ್ತೈತಂತಹ ಓಲೆ ಗೊತ್ತಾಗ್ಲಿಲ್ಲ, ಕಾಲಿಗೆ ಹಾಕಿರ್ತಕ್ಕಂತಹ ಆ ಕಾಲುಂಗ್ರ ಮಾತ್ರ ನಿನಗೆ ಗೊತ್ತಾದ್ವಾ? ಅವನ್ನು ಮಾತ್ರ ನೀನು ಗುರುತಿಸ್ಲಿಕ್ಕೆ ಸಾಧ್ಯ ಆಯ್ತಾ? ಬೇರೆ ಯಾವ ವಸ್ತುಗಳನ್ನು ನೀನು ನೋಡಲಿಲ್ವಾ ಅಂತ ಕೇಳಿದಾಗ ಲಕ್ಷ್ಮಣ ಹೇಳ್ದ, ಅಣ್ಣ, ಸೀತಾದೇವಿ ನನ್ನ ಅತ್ತಿಗೆಯನ್ನ ಯಾವತ್ತೂ ನಾನು ಪಾದದಿಂದ ಮೇಲುಗಡೆ ನೋಡೇ ಇಲ್ಲ ಅಂತ.
ಅಂದರೆ ಇದರ ಅರ್ಥ, ಇವತ್ತಿನ ಕಾಲದಲ್ಲಿ ಅಣ್ಣನ ಹೆಂಡತಿಯ ಮೇಲೆ ತಮ್ಮನು ಕಣ್ಣು ಹಾಕುವಂತಹ ಈಗಿನ ಕಾಲದ ಪರಿಸ್ಥಿತಿಯಲ್ಲಿ ತಮ್ಮ ಅಣ್ಣನ ಹೆಂಡತಿಯ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದನ್ನು ಎತ್ತಿ ತೋರಿಸ್ತಾ ಇದೆ ಇಲ್ಲಿ. ಕೆಲವೊಂದಿಷ್ಟು ಜನಕ್ಕೆ ರಾಮಾಯಣದ ಬಗ್ಗೆ ಹೇಳಿದರೆ ರಾಮಾಯಣ ನಡೆಸಿಲ್ಲ, ಸೀತೆನೇ ಸುಳ್ಳು, ರಾಮನೇ ಸುಳ್ಳು ಇರಬಹುದು. ಆದರೆ ಆ ಕಥೆಯಲ್ಲಿ ನಡೆದಿರ್ತಕ್ಕಂತಹ ಸನ್ನಿವೇಶಗಳು ಇವತ್ತಿನ ಕಾಲಕ್ಕೆ ಎಷ್ಟು ಸ್ಫೂರ್ತಿ ಆಗ್ತವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ವ ನಿಮ್ಮ ಕೈಯಿಂದ? ಅಣ್ಣ ತಮ್ಮನ ಬಾಂಧವ್ಯ, ಅತ್ತಿಗೆ ಮೈದುನನ ಬಾಂಧವ್ಯ ಹೇಗಿರಬೇಕು ಅನ್ನೋದು ಈ ರಾಮಾಯಣ ಓದಿದರೆ ತಿಳ್ಕೊಳ್ಬಹುದು. ಹೇಗಿರಬೇಕು ಅನ್ನೋದನ್ನು ತೋರಿಸ್ಲಿಕ್ಕೆ ಈ ರಾಮಾಯಣ ಸೃಷ್ಟಿಯಾಗಿರೋದು.